ಹಾಯ್ ಫ್ರೆಂಡ್ಸ್, GowdruHudugi ಚಾನಲ್ಗೆ ಸ್ವಾಗತ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ತಿಳ್ಕೊಂಡಿದ್ದೀನಿ. ಇವತ್ತಿನ ದಿನ ನಾನು ತುಂಬ ರುಚಿಯಾಗಿ ಕಾಜು ಮಸಾಲ ಮಾಡಿ ತೋರಿಸ್ತಾ ಇರ್ತೀನಿ ಇದ್ದೀನಿ. ಇದನ್ನು ನೀವು ಚಪಾತಿ, ರೊಟ್ಟಿ, ಅನ್ನದ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಕಾಜು ಮಸಾಲ ಎಲ್ಲ ಹೋಟೆಲ್ ರೆಸ್ಟೋರೆಂಟ್ಗಳಲ್ಲಿ ತುಂಬ ಕಾಸ್ಟ್ಲಿಯಾಗಿ ಇರುತ್ತೆ. ಒಂದು ಕಡಾಯಿ ಒಂದು ಟೂ ಫಿಫ್ಟಿ ತ್ರೀ ಹಂಡ್ರೆಡ್ ತನಕ ಇರುತ್ತೆ. ಸೊ ಇದನ್ನು ಇವಾಗ ಮನೆಯಲ್ಲಿ ಸುಲಭವಾಗಿ ಹೇಗೆ ಮಾಡುವುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗ ನಾನು ಒಂದು ಮನೆಯಲ್ಲಿರುವ ಪದಾರ್ಥಗಳನ್ನೇ ತಗೊಂಡು ಮಾಡಿದ್ದೀನಿ ನೋಡಿ. ಇದಕ್ಕೆ ಬೇಕಾಗುವ ವಸ್ತುಗಳು, ನಾನು ಇಲ್ಲಿ ಮೊದಲಿಗೆ ಒಂದು ಪಾತ್ರೆ ತಗೊಂಡಿದ್ದೀನಿ. ಪಾತ್ರೆಯೊಳಗೆ ಒಂದು ಗ್ಲಾಸ್ ನೀರನ್ನು ಹಾಕೊಂಡಿದ್ದೀನಿ ನೋಡಿ. ಅದಕ್ಕೆ ಒಂದೆರಡು ಈರುಳ್ಳಿ ಈರುಳ್ಳಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡಿದ್ದೀನಿ. ಆಮೇಲೆ ಕಾಜು ಕಟ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡಿದ್ದೀನಿ ನೋಡಿ. ಇದನ್ನು ಕುದಿ ಬರೋವರೆಗೂ ಇಡಬೇಕು ನೋಡಿ. ಟೊಮೆಟೊನು ಕೂಡ ಕಟ್ ಮಾಡ್ಕೊಂಡೆ ಹಾಕೊಂಡಿದ್ದೀನಿ. ಇದು ಬೇಯ್ಬೇಕು ನೋಡಿ, ಚೆನ್ನಾಗಿ ಸಾಫ್ಟ್ ಆಗಬೇಕು. ಈ ರೀತಿ ಬೆಂದಿದೆ ನೋಡಿ. ಇವಾಗ ಇದನ್ನು ಇವಾಗ ಒಂದು ಗ್ಯಾಸ್ ಹೊಸ ಜಲ್ಡಿ ತಗೊಂಡಿದ್ದೀನಿ. ಅದಕ್ಕೆ ನೀರು ತೆಗ್ ನೀರನ್ನು ತೆಗಿತಾ ಇದ್ದೀನಿ ನೋಡಿ. ನೀರು ಬೇಕಾಗುತ್ತೆ, ಮುಂದೆ ತೋರಿಸ್ತಾ ಇರ್ತೀನಿ ನಿಮಗೆ. ಇದನ್ನು ನಾನು ಇವಾಗ ಆರೋ ತನಕ ಬಿಟ್ಟಿದ್ದೀನಿ ನೋಡಿ. ಒಂದು ಪಾತ್ರೆಗೆ ನಾನು ಎಣ್ಣೆ ಹಾಕೊಂಡಿದ್ದೀನಿ. ಅದಕ್ಕೆ ಚಕ್ಕಿ, ಲವಂಗ, ಮೆಣಸು ಮತ್ತು ಸ್ವಲ್ಪ ಬೆಳ್ಳುಳ್ಳಿನೂ ಕೂಡ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡು ಬಿದ್ದೀನಿ ಹಾಕೊಂಡು ಬಂದೀನಿ. ಮತ್ತು ಆಮೇಲೆ ಸಣ್ಣಾಗಿ ಕಟ್ ಮೆಣಸಿನ್ಕಾಯಿನ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡಿದ್ದೀನಿ ನೋಡಿ. ಈರುಳ್ಳಿನೂ ಕೂಡ ಸ್ವಲ್ಪ ಸಣ್ಣಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಹಾಕೊಂಡಿದ್ದೀನಿ. ಇದನ್ನು ಎಲ್ಲನೂ ಕೂಡ ಫ್ರೈ ಮಾಡಬೇಕು ನೋಡಿ. ಸ್ಲೋ ಫ್ಲೇಮ್ನಲ್ಲಿಟ್ಟು ಸಣ್ಣಾಗಿ ಹುರ್ಕೋಬೇಕು. ಇದಕ್ಕೆ ಮತ್ತೆ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೊಡ್ತಾ ಇದ್ದೀನಿ ನೋಡಿ. ಎಲ್ಲ ಬೆಳ್ಳುಳ್ಳಿ ಪೇಸ್ಟು ಅದಕ್ಕೆ ಸಣ್ಣ ಹಚ್ಚಿದ್ದು ಟೊಮೆಟೊ ಕೂಡ ಸೇವ್ ಮಾಡ್ಕೋತಾ ಇದ್ದೀನಿ ನೋಡಿ. ಎಲ್ಲನೂ ಕೂಡ ಫ್ರೈ ಮಾಡ್ತಾ ಇರಬೇಕು ನೋಡಿ. ಸಣ್ಣ ಉರಿಯಲ್ಲಿಟ್ಟರೆ ಚೆನ್ನಾಗಾಗುತ್ತೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು. ಇದನ್ನು ಇವಾಗ ಮಿಕ್ಸಿ ಜಾರಿಗೆ ಹಾಕೋತಾ ಇದ್ದೀನಿ ನೋಡಿ. ಹಾಕೊಂಡು ಬಂದುಬಿಟ್ಟು ಇವಾಗ ನಾನು ಧನಿಯಾ ಪುಡಿ ಮತ್ತು ಖಾರದ ಪು ಖಾರನ ಹಾಕೋತಾ ಇದ್ದೀನಿ ನೋಡಿ.
ಬೆಂದಿದೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಇದಕ್ಕೆ ಅರಿಶಿನ ಕೂಡ ಹಾಕೋತಾ ಇದ್ದೀನಿ ನೋಡಿ. ನಿಮ್ಮ ಮನೆಯಲ್ಲಿ ಖಾರ ಹೇಗೆ ಉಣ್ತೀರಂತ ನೋಡ್ಕೊಂಡು ಬಿಟ್ಟು ಹಾಕೋಬೇಕು ನೋಡಿ. ಇವಾಗ ನಾನು ಮೆಣಸಿನ್ಕಾಯಿನೂ ಹಾಕ್ಕೊಂಡಿದ್ದೀನಿ, ಹಾಗೆ ಖಾರದ ಪುಡಿನೂ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಸ್ವಲ್ಪ ಎಣ್ಣೆ ಎಣ್ಣೆ ಬರಬೇಕು, ಆಮೇಲೆ ಇದಕ್ಕೆ ಹಾಕಿ ನಡೀತದೆ ನೋಡಿ. ಬೆಂದಿದೆ ಪೂರ ಚೆನ್ನಾಗಿ. ಇವಾಗ ನಾನು ಪೇಸ್ಟ್ ಮಾಡ್ಕೊಂಡಿದ್ದಿದ್ದು ಹಾಕೋತಾ ಇದ್ದೀನಿ ನೋಡಿ. ಪೇಸ್ಟನ್ನು ಸೇರ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಸಣ್ಣಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ಈರುಳ್ಳಿ ಮತ್ತು ಕಾಜು ಎಲ್ಲನೂ ಕೂಡ ನಾನು ಒಂದು ಕಡಾಯಿಗೆ ಶೇವ್ ಮಾಡ್ಕೊಂಡಿದ್ದೀನಿ ನೋಡಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಹಸಿ ವಾಸನೆ ಹೋಗಬೇಕು ನೋಡಿ. ಸ್ವಲ್ಪ ನೀರನ್ನು ಹಾಕಬಾರ್ದು, ಸ್ವಲ್ಪ ಎಣ್ಣೆ ಎಣ್ಣೆ ಬರಬೇಕು ನೋಡಿ ಮೇಲ್ಗಡೆ. ರೆಸ್ಟೋರೆಂಟ್ಗಳಲ್ಲಿ ಇದೇ ರೀತಿ ಮಾಡ್ತಾರೆ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಬಾಜು ಇರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇವಾಗ ನಾನು ಮಿಕ್ಸಿ ಜಾರಿಗೆ ಅದು ನೀರು ತಗೊಂಡು ಇಟ್ಕೊಂಡಿದ್ದಿಲ್ಲ, ಅದನ್ನು ಕೂಡ ಹಾಕೋತಾ ಇದ್ದೀನಿ ನೋಡಿ. ನೀರು ಈ ಥರ ಯೂಸ್ ಆಗುತ್ತೆ, ಚೆಲ್ಲಬೇಡಿ ಬೇರೆ ಕಡೆ. ಹಾಕೊಂಡಿದ್ದಾಯಿತು. ಇನ್ನೂ ಸ್ವಲ್ಪ ನೀರನ್ನು ಹಾಕೋತಾ ಇದ್ದೀನಿ ನೋಡಿ. ಈ ನೀರನ್ನು ಸ್ವಲ್ಪ ಕುದ್ದಿ ಕುದ್ದಿ ಏನು ಮಾಡಬೇಕು, ಗಟ್ಟಿ ಆಗ್ಬೇಕು ನೋಡಿ ಪಲ್ಯನ. ಸ್ವಲ್ಪ ಕುದಿಯೋವರೆಗೆ ಸ್ವಲ್ಪ ಮುಚ್ಕೊಂಡ್ಬಿಟ್ಟು ಬರ್ತಾ ಇದ್ದೀನಿ. ಮತ್ತು ಆಮೇಲೆ ಒಂದು ಕಡೆಗೆ ಒಂದು ಸಣ್ಣ ಕಡಾಯಿ ತಗೊಂಡಿದ್ದೀನಿ ನಾನು. ಅದರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕಾಜುನ ಫ್ರೈ ಮಾಡ್ಕೊತಾ ಇದ್ದೀನಿ ನೋಡಿ. ಫ್ರೈ ಮಾಡ್ಕೊಂಡು ಬಂದುಬಿಟ್ಟು ನಾನು ಇವಾಗ ಪಲ್ಯಕ್ಕೆ ಸೇರ್ ಮಾಡ್ಕೊತಾ ಇದ್ದೀನಿ, ಇದರೊಳಗೆ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಗಟ್ಟಿಯಾಗಿದೆ ನೋಡಿ ಪೂರ್ತಿಯಾಗಿ. ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ, ಹೊಸ ಹೊಸ ವಿಡಿಯೋದಲ್ಲಿ ಮುಂದೆ ಸಿಗ್ತಾ ಇರ್ತೀನಿ ನೋಡಿ. ಇದನ್ನು ಕಾಜು ಸೇವ್ ಮಾಡ್ಕೊತಾ ಇದ್ದೀನಿ ನೋಡಿ. ಪಲ್ಯ ಒಳಗೆ ಸೇವ್ ಮಾಡಿಕೊಂಡೆ. ಹಾಗೇನೂ ಕೂಡ ಸ್ವಲ್ಪ ಕೊತ್ತಂಬರಿ ಕೂಡ ಹಾಕೋತಾ ಇದ್ದೀನಿ ಮೇಲ್ಗಡೆ. ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡಬೇಕು. ನೀರೆಲ್ಲ ಅಟ್ಟಿಸ್ಕೊತಾ ಇದೆ ನೋಡಿ. ಸಣ್ಣ ಫ್ಲೇಮ್ನಲ್ಲಿ ಇಟ್ಟು ಇರ್ಬೇಕು ನೋಡಿ, ಉರಿ ಸಣ್ಣ ಇರಬೇಕು. ಆಮೇಲೆ ಇದಕ್ಕೆ ಸ್ವಲ್ಪ ಕಸೂರಿ ಮೆಂತ್ಯನ ಹಾಕೋತಾ ಇದ್ದೀನಿ ನೋಡಿ. ಮನೆಯಲ್ಲೇ ಸ್ಟೋರ್ ಮಾಡಿಟ್ಟುಕೊಂಡಿದ್ದೀನಿ ನಾನು. ನೀವು ಬೇಕಾದರೆ ಮಾಲ್ಗಳೆಲ್ಲ ಸಿಗುತ್ತೆ ನೋಡಿ. ರೆಡಿ ಆಯಿತು ಪೂರ್ತಿಯಾಗಿ ಇವಾಗ ಪಲ್ಯನ. Thanks for watching. ಇಷ್ಟೋ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ.